Swarasya News, ಇದು ಜನರ ಪ್ರತಿಧ್ವನಿ.
ಕರ್ನಾಟಕದ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ನಮ್ಮ ಗೌರಿಬಿದನೂರು ತಾಲೂಕಿನ ಶ್ರೀಯುತ ತ್ಯಾಗರಾಜ್ ಅರಸ್ ಅವರು swarasyanews ಎಂಬ ಸುದ್ದಿ ಮಾಧ್ಯಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ರಾಜ್ಯಾದ್ಯಂತ ಇದು ಚಾಲನೆ ಆಗಲಿದೆ. ಅವರು ಸತ್ಯನಿಷ್ಠೆಗೆ, ವಸ್ತುನಿಷ್ಠೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ವ್ಯಕ್ತಿತ್ವ ಉಳ್ಳಂತವರು. ಈ ಒಂದು ಸುದ್ದಿ ಮಾಧ್ಯಮವನ್ನ ನಮ್ಮ ಕರ್ನಾಟಕದ ಜನತೆ ಬೆಂಬಲಿಸಬೇಕು ಅಂತ ಎಲ್ಲ ಜನತೆಗೆ ಈ ಮೂಲಕ ನಾನು ಕೇಳ್ಕೊತೀನಿ. swarasyanews ಮಾಧ್ಯಮವನ್ನ ಪ್ರಾರಂಭ ಮಾಡ್ತಾ ಇರುವಂತ ತ್ಯಾಗರಾಜ್ ಅರಸ್ ಅವರಿಗೆ ನಾನು ಒಂದು ಸಲಹೆ. ನಿಜಕ್ಕೂ ಅವರು ಪ್ರಾಮಾಣಿಕತೆ ಇರುವಂತಹ ವ್ಯಕ್ತಿತ್ವದ ಯುವಕ. ಮುಂದೂ ಕೂಡ ಈ ಸುದ್ದಿ ಮಾಧ್ಯಮದ ಮೂಲಕ ಸತ್ಯನಿಷ್ಠೆಯನ್ನ, ಪ್ರಾಮಾಣಿಕತೆಯನ್ನ, ವಸ್ತುನಿಷ್ಠವಾಗಿ ಪ್ರಚಾರವನ್ನ, ನ್ಯೂಸ್ ಅನ್ನ ಪ್ರಚಾರ ಮಾಡಲಿ. ಎಲ್ಲಿ ಅಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಅವರ ಖಂಡನೆ ಇರಲಿ. ಭ್ರಷ್ಟಾಚಾರ ವಿರುದ್ಧವಾದಂತ ಅವರ ಹೋರಾಟದಲ್ಲಿ ಈ ಒಂದು ಚಾನೆಲ್ ಕರ್ನಾಟಕದ ಜನತೆಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಲಿ ಅನ್ನೋ ಒಂದು ವಿಚಾರವನ್ನ ಅವ್ರು ತಿಳಿಸಲು ಬಯಸ್ತೀನಿ.
ನಾಡಿನ ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಮ್ಮ ನೆಚ್ಚಿನ ಸ್ವಾರಸ್ಯ ಮಾಧ್ಯಮ ಈವರೆಗೆ ಡಿಜಿಟಲ್ ಮಾಧ್ಯಮವಾಗಿ ಕಾರ್ಯನಿರ್ವಹಿಸಿ ಅತ್ಯಂತ ಯಶಸ್ಸನ್ನು ಪಡೆದಿರ್ತಕ್ಕಂಥ ಒಂದು ಮಾಧ್ಯಮ ಈಗಾಗಲೇ ತಮ್ಮ ಯಶಸ್ಸಿನ ಗರಿಮೆಗೆ ಮತ್ತೆ swarasyanews ಚಾನೆಲ್ನನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಅಂಥದ್ದು ಬಹಳ ಅತ್ಯಂತ ಸಂತೋಷದಾಯಕವಾದ ಒಂದು ಸಂಗತಿ. ನಮಗೆ ತಿಳಿದಿರೋ ಹಾಗೆ ಭಾರತ ದೇಶದಲ್ಲಿ ಮಾಧ್ಯಮ ಒಂದು ಬಹಳ ಪ್ರಮುಖವಾದ ಅಂಗ ಆಗಿದ್ದು, ಇದು ನಾಲ್ಕನೆಯ ಅಂಗ ಎಂದು ಪರಿಗಣಿಸಲ್ಪಟ್ಟಿದೆ. ಅಂದರೆ ಇವತ್ತಿನ ದಿನಮಾನಗಳಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯಗಳಿಗೆ ಬಹಳಷ್ಟು ಧಕ್ಕೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಈಗಾಗಲೇ ಮನೆ ಮನೆಗೆ ತಲುಪಿರ್ತಕ್ಕಂಥ ನಮ್ಮ ತ್ಯಾಗರಾಜ್ ಅರಸ್ ಅವರು ಈ ನ್ಯೂಸ್ನ ಸಾರಥ್ಯವನ್ನು ವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾದ ಸಂಗತಿ. ಈ ನ್ಯೂಸ್ ಚಾನೆಲ್ನ ಮುಖಾಂತರ ಅರಸ್ ಅವರು ನೊಂದಿರ್ತಕ್ಕಂಥ ಜನರಿಗೆ, ಮತ್ತು ಸಾಮಾಜಿಕವಾಗಿ ಯಾರು ಈ ಬವಣೆಯನ್ನು ಈ ನಾಡಿನಲ್ಲಿ ಅನುಭವಿಸ್ತಾ ಇದ್ದಾರೆ ಅವರಿಗೆ ತಮ್ಮ ದಿಟ್ಟತನದಿಂದ ಸತ್ಯವನ್ನು ಜನರಿಗೆ ತಿಳಿಸೋದ್ರ ಮುಖಾಂತರ ಮತ್ತು ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸೋದ್ರ ಮುಖಾಂತರ ಜನರಿಗೆ ಒಂದು ಆಶಾಭಾವನೆಯಾಗಿ ಇರ್ತಾರೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ಅವರು ಮಾಡ್ತಾ ಇರ್ತಕ್ಕಂಥ ನ್ಯೂಸ್ ಚಾನೆಲ್ಗೆ ಅತ್ಯಂತ ಯಶಸ್ಸು ಸಿಗಲಿ, ನಾಡಿನ ಎಲ್ಲ ಜನರ ಮನೆಯನ್ನು ತಲುಪಲಿ, ಅವರ ಮುಖಾಂತರ ನಾಡಿನ ಜನರ ಯಾರು ಬವಣೆಗೆ ಒಳಪಟ್ಟಿದ್ದಾರೆ ಅವರಿಗೆ ಸಹಾಯ ಆಗಲಿ ಅಂತ ನಾನು ಹಾರೈಸ್ತಾ ಮತ್ತೊಮ್ಮೆ ಮಾಧ್ಯಮ ನ್ಯೂಸ್ಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ.
ಸ್ವಾರಸ್ಯ ಮಾಧ್ಯಮ ಈಗ swarasyanews ಆಗಿ ನಿಮ್ಮೆಲ್ಲರ ಮುಂದೆ ಬರಲಿದೆ. ಇವರು ಜನರ ಪರ, ಜನರಿಗೋಸ್ಕರ ಸತ್ಯವನ್ನ ತೋರಿಸ್ತಾ, ಆ ಸತ್ಯದ ಪರವಾಗಿ ಅಸಮಾನತೆಯ ವಿರುದ್ಧ, ದೌರ್ಜನ್ಯದ ವಿರುದ್ಧ, ನಮ್ಮ ದೇಶದಲ್ಲಿ ಮಾಧ್ಯಮ ನಾಲ್ಕನೇ ಸ್ತಂಭವಾಗಿರುವುದರಿಂದ ಅವರಿಗೆ ನನ್ನೆಲ್ಲ ಶುಭಾಶಯಗಳು. ಯಾಕಂದ್ರೆ ಜನರ ಪರ ಯಾರೇ ಇರ್ತಾರೆ ಅವರಿಗೆ ನನ್ನ ಹಾರೈಕೆ ಸದಾ ಇರುತ್ತೆ. ಅವರ ಆ ನ್ಯೂಸ್ ನಿಂದ ಇವತ್ತು ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಸ್ವಾರಸ್ಯ ಮಾಧ್ಯಮ ಅಂತ ಹೇಳಿ ಯೂಟ್ಯೂಬ್ ನಲ್ಲಿ ಬಹಳ ಅನೇಕ ಜನರ ಸಂದರ್ಶನಗಳನ್ನು ಮಾಡ್ತಾ ಅನೇಕ ವಿಚಾರಗಳನ್ನ ಬಹಳ ಅತ್ಯುತ್ತಮವಾಗಿ ಕೇವಲ ಗೌರಿಬಿದನೂರಿಗೆ ಮಾತ್ರ ಸೀಮಿತವಾಗಿರದೆ ಇಡೀ ಕರ್ನಾಟಕ ರಾಜ್ಯಕ್ಕೆ ತಲುಪಿಸುವಂತ ಒಂದು ಉತ್ತಮವಾದ ಕೆಲಸವನ್ನ ನಮ್ಮ ಮಿತ್ರ ಆಗಿರುವಂತ ತ್ಯಾಗರಾಜ್ ಮಾಡ್ತಾ ಬಂದಿದ್ರು. ಸೊ ಇವತ್ತು ಅದೇ ತ್ಯಾಗರಾಜ್ ಅವರು ಈ ಸ್ವಾರಸ್ಯ ಮಾಧ್ಯಮವನ್ನ ನಿಧಾನವಾಗಿ swarasyanews ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಆ ಮೂಲಕ ಈ ಸಮಾಜಕ್ಕೆ ಬೇಕಾಗಿರುವಂತ ನಿಖರವಾದಂತ, ಸತ್ಯವಾದಂತ ಮತ್ತು ನೇರವಾದಂತ ಸುದ್ದಿಗಳನ್ನು ಸಮಾಜಕ್ಕೆ ಬಿತ್ತರಿಸುವಂತ ಕೆಲಸವನ್ನು ಕೂಡ ಮಾಡಿಕೊಂಡಿದ್ದಾರೆ. ಹೀಗಾಗಿ ತ್ಯಾಗರಾಜ್ ಮಾಡೋಕ್ ಹೊರಟಿರುವಂತ ಈ swarasyanews ಏನಿದೆ, ಇವತ್ತಿರುವಂತ ಎಷ್ಟೋ ನ್ಯೂಸ್ ಚಾನೆಲ್ಗಳು ತಮ್ಮ ಜವಾಬ್ದಾರಿಯನ್ನ ಎಷ್ಟರ ಮಟ್ಟಿಗೆ ನಿರ್ವಹಿಸ್ತಿದ್ದಾರೆ ಅನ್ನೋದು ಅವರ ಆತ್ಮವಿಮರ್ಶೆಗೆ ಬಿಟ್ಟಿರುವಂತ ಸಂಗತಿ. ಆದ್ರೆ ನನಗೆ ನಂಬಿಕೆ ಇದೆ, swarasyanews ಜನರಿಗೆ ಸತ್ಯವನ್ನು ತಲುಪಿಸುತ್ತೆ, ನೇರವಾದ ಸತ್ಯವನ್ನು ತಲುಪಿಸುತ್ತೆ ಮತ್ತು ಯಾವುದೇ ರಾಜಿ ಇಲ್ಲದಂತ ಸುದ್ದಿಗಳನ್ನು ತಲುಪಿಸುತ್ತೆ ಅಂತ ನಾನು ನಂಬಿದ್ದೀನಿ. ಹೀಗಾಗಿ ಸ್ವಾರಸ್ಯ ನ್ಯೂಸ್ಗೆ ಶುಭ ಆಗಲಿ, swarasyanews ಯಶಸ್ವಿ ಆಗಲಿ. ಆ swarasyanews ನ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಕೂಡ ಬಂದು ಭಾಗವಹಿಸ್ತೀನಿ ಅಂತ ಹೇಳ್ತಾ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. swarasyanews ಸ್ವಾರಸ್ಯಕರವಾಗಿರ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೊಸ ನ್ಯೂಸ್ ಚಾನೆಲ್ swarasyanews start ಆಗ್ತಾ ಇದೆ. ಅವ್ರಿಗೆ ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಹಾರ್ದಿಕ ಶುಭಾಶಯಗಳು ಮತ್ತೆ ಅಭಿನಂದನೆಗಳು ಕೋರ್ತೇನೆ. ಜೊತೆಗೆ ಈ ಮೀಡಿಯಾದು ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಇದೆ. ಅವ್ರದ್ದು ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ ಹೇಳ್ತಾರೆ ಮೀಡಿಯಾಗೆ. ಸೊ ಆ ಕಾರಣ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಇದೆ ಡೇ ಟು ಡೇ ಲೈಫ್ ಅಲ್ಲಿ ಮತ್ತೆ ಸೊಸೈಟಿಯಲ್ಲಿ. ಸೊ ನಾನು ಈ ಚಾನೆಲ್ ಮುಖಾಂತರ ಅವ್ರಿಗೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ, ಈ ಒಂದು ಕ್ರಿಯೇಟಿವ್ ಆಗಿ ವಿತ್ ಇಂಟಿಗ್ರಿಟಿ ಮತ್ತೆ ಒಂದು ಕನ್ಸ್ಟ್ರಕ್ಟಿವ್ ಜರ್ನಲಿಸಮ್ ಮಾಡಬೇಕು. ಸೊ that ಪಬ್ಲಿಕ್ಗೆ ರಿಯಲ್ ನ್ಯೂಸ್ ಏನಿದೆ, ಗ್ರೌಂಡ್ ಲೆವೆಲ್ ಏನ್ ಆಗ್ತಾ ಇದೆ, ಆ ತರದ್ದು ಸಮಸ್ಯೆ ಅವ್ರಿಗೆ ರಿಯಲ್ ಆಗಿ ರೀಚ್ ಆಗುತ್ತೆ. ನನಗೆ ನಂಬಿಕೆ ಇದೆ ಈ ತುಂಬಾ ಚೆನ್ನಾಗಿ ಈ ತರ ಚಾಲನೆ ಮಾಡ್ತಾರೆ ಈ ಚಾನೆಲ್ದು. ನಮ್ಮ ಸೈಡ್ ಇಂದ ಮತ್ತೆ ಎಲ್ಲರಿಗೆ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಜನತೆಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ, ಆತ್ಮೀಯ ಮಿತ್ರರಾದಂತಹ ತ್ಯಾಗರಾಜ್ ಅವರ ನೇತೃತ್ವದಲ್ಲಿ ಈಗಾಗಲೇ ಸ್ವಾರಸ್ಯ ಮಾಧ್ಯಮ ಇರುವುದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈಗ ಸ್ನೇಹಿತರಾದಂತಹ ತ್ಯಾಗರಾಜ್ ಅವರು ಮತ್ತೊಂದು ನ್ಯೂಸ್ ಚಾನೆಲ್ ಅನ್ನು ಆರಂಭಿಸುತ್ತಿದ್ದಾರೆ, swarasyanews ಚಾನೆಲ್. ಇದರ ಮುಖಾಂತರ ಎಲ್ಲ ಕರ್ನಾಟಕದ ಜನತೆಗೆ ಒಳ್ಳೆಯ ಸುದ್ದಿಯನ್ನ, ಸಾಮಾಜಿಕ ಕಳಕಳಿಯ ಸಂದೇಶ ಹೊಂದಿರುವಂತಹ ಸುದ್ದಿಯನ್ನ ಬಿತ್ತರಿಸಿದೆ ಅಂತ ಅವರಿಗೆ ಕರ್ನಾಟಕದ ಜನತೆಯ ಪರವಾಗಿ ಶುಭಾಶಯಗಳನ್ನು ಇಚ್ಛೆ ಪಡ್ತೇನೆ. ರಾಜಕೀಯವಾಗಿ ವಿಶ್ಲೇಷಣೆ ಕೊಡುವಂತಹ ವಿಷಯಗಳು, ಸಾಮಾಜಿಕ ಪ್ರಜ್ಞೆಯನ್ನು ಬಿಂಬಿಸುವ ವಿಷಯಗಳು, ಸತ್ಯ, ನೇರ, ನಿಷ್ಠುರ ನಡೆಗೆ ಪ್ರಖ್ಯಾತಿಯನ್ನು ಹೊಂದಬೇಕು ಅಂತ ನಾನು ಹೃದಯಪೂರ್ವಕವಾಗಿ ಅವರಿಗೆ ಆಶಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಿತ್ರರು, ಸಹೋದರರು ಆದಂತ ತ್ಯಾಗರಾಜ್ ಅವರು, ಗೌರಿಬಿದನೂರವರು, ಅವರು ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯೂಟ್ಯೂಬ್ನಲ್ಲಿ ಹಲವಾರು ಚಾನೆಲ್ಗಳು ಬರ್ತಾ ಇದ್ದಾವೆ. ಇವತ್ತು ಮೇನ್ ಸ್ಟ್ರೀಮ್ ಮೀಡಿಯಾ ಹೊರತಾಗಿ ಇವತ್ತು ಯೂಟ್ಯೂಬ್ನಲ್ಲಿ ಟ್ರಸ್ಟ್ ವರ್ತಿ ನ್ಯೂಸ್ ಸೋರ್ಸಸ್ ಇರ್ಬೋದು, ಅನಾಲಿಸಿಸ್ಗೋಸ್ಕರ ಸೋರ್ಸಸ್ ಇರ್ಬೋದು, ಹಲವಾರು ಚಾನೆಲ್ಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಬಟ್ ಎಲ್ಲದರಲ್ಲೂ ಒಂದು ಕ್ವಾಲಿಟಿ ಇರೋದಿಲ್ಲ, ಗುಣಮಟ್ಟ ಇರೋದಿಲ್ಲ. ಸೊ ಆ ಒಂದು ಕೊರತೆನ ನೀಗಿಸೋದಕ್ಕೋಸ್ಕರ ತ್ಯಾಗರಾಜ್ ಅವರು ಅವರದೇ ಆದಂತ ಒಂದು swarasyanews ಅನ್ನೋ ಹೊಸ ಚಾನೆಲ್ನ ಶುರು ಮಾಡ್ತಾ ಇದ್ದಾರೆ. ಜನವರಿಯಿಂದ ಅದು ಮೇನ್ ಸ್ಟ್ರೀಮ್ ಬರುತ್ತೆ, ಇನಾಗ್ರೇಷನ್ ಕೂಡ ಆಗುತ್ತೆ ಕೆಲವೇ ದಿನಗಳಲ್ಲಿ. ಇವತ್ತು ಕರ್ನಾಟಕದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ನಮ್ಮ ಪ್ರಜಾಪ್ರಭುತ್ವ ಬೆಳಿಬೇಕು ಅಂತಂದ್ರೆ ಇನ್ಫಾರ್ಮ್ಡ್ ಸಿಟಿಸನ್ರಿ ಅಂತೀವಿ. ಅಂದ್ರೆ ಒಂದು ಅವೇರ್ನೆಸ್ ಇರುವಂತ ಜನಗಳು ಬೇಕಾಗುತ್ತೆ ಒಂದು ಒಳ್ಳೆ ನಿರ್ಧಾರ ತಗೊಳ್ಳೋದಿಕ್ಕೆ. ಇನ್ಫಾರ್ಮೇಶನ್ ಇತ್ತು ಅಂತಂದಾಗ ದಿಟ್ಟ ನಿರ್ಧಾರ, ಸರಿಯಾದ ನಿರ್ಧಾರ ಸರಿಯಾದ ಸಮಯಕ್ಕೆ ತಗೊಂತಾರೆ. ಸೊ ಆ ನಿಟ್ಟಿನಲ್ಲಿ swarasyanews ಒಳ್ಳೆ ಕೆಲಸ ಮಾಡಲಿ, ಬಹಳ ಎತ್ತರಕ್ಕೆ ಬೆಳೀಲಿ. ಆ ಸ್ವಾರಸ್ಯ ನ್ಯೂಸಿಗೆ ನಮ್ಮ ಸ್ವಾಭಿಮಾನಿ ಬಳಗದ ಪ್ರತಿಯೊಬ್ಬರ ಪ್ರೋತ್ಸಾಹ ಸಹಕಾರ ಇರ್ತದೆ. ಹಾಗೆ ನಿಮ್ಮ ಪ್ರೋತ್ಸಾಹ ಸಹಕಾರ ಕೂಡ ಇರಲಿ. ಆ ಒಂದು ನ್ಯೂಸ್ ಚಾನಲ್ಗೆ, ನಮ್ಮ swarasyanews ಚಾನಲ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಯಶಸ್ವಿಗೊಳಿಸೋಣ. ನಮಸ್ಕಾರ.
ಗೌರಿಬಿದನೂರಿನ ಎಲ್ಲ ಸಾರ್ವಜನಿಕರಿಗೆ ನನ್ನ ನಮಸ್ಕಾರಗಳು. ಇದೇ ನಮ್ಮ ಗೌರಿಬಿದನೂರು ತಾಲೂಕಿನ ನಮ್ಮ ಹೆಮ್ಮೆಯ ಒಂದು ಮೀಡಿಯಾದ ಸ್ವಾರಸ್ಯ ಮಾಧ್ಯಮ, ಅದರ ಒಂದು ಮುಖ್ಯ ರೂವಾರಿ ನಮ್ಮ ತ್ಯಾಗರಾಜ್ ಅವರು. ನಮಗೆಲ್ಲ ತಿಳಿದಂತೆ ಹಲವಾರು ವರ್ಷಗಳಿಂದ ಬಹಳ ಸಕ್ರಿಯವಾಗಿ ಒಂದು ಈ ಮೀಡಿಯಾವನ್ನು ಒಂದು ನಡೆಸ್ಕೊಂಡು ಬಂದಿದ್ದು, ಇದರ ಮೂಲಕ ಅತ್ಯಂತ ಶೈಕ್ಷಣಿಕವಾಗಿ ಕೂಡ, ವೈದ್ಯಕೀಯವಾಗಿ, ಸಾಮಾಜಿಕವಾಗಿ ನಮ್ಮ ಎಲ್ಲರ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಇದರಲ್ಲಿ ಉತ್ತಮವಾದ ಕಾರ್ಯ ಮಾಡ್ತಿರೋ ಎಲ್ಲರನ್ನು ಪರಿಚಯಿಸುತ್ತಾ ಇಡೀ ಸಮಾಜಕ್ಕೆ ಒಂದು ಅವರ ಕೊಡುಗೆಯನ್ನು ನೀಡುತ್ತಾ ಬಹಳ ಪರಿಣಾಮಕಾರಿಯಾಗಿ ಅವರು ಮೀಡಿಯಾನ ಕೆಲಸ ಮಾಡಿದ್ದಾರೆ. ಇದರ ಯಶಸ್ಸಿನ ಹಿನ್ನೆಲೆಯಲ್ಲಿ ಇವತ್ತು ಸ್ವಾರಸ್ಯ ಮಾಧ್ಯಮ swarasyanews ಆಗಿ ರಾಜ್ಯಾದ್ಯಂತ ತನ್ನ ಶಾಖೆಗಳನ್ನ ಪಸರಿಸಿಕೊಂಡು ಇಡೀ ರಾಜ್ಯಾದ್ಯಂತ ಅದರದ ಒಂದು ಕಾರ್ಯದ ಒಂದು ಚಟುವಟಿಕೆಗಳನ್ನ ಅದನ್ನ ವಿಸ್ತಾರ ಮಾಡ್ತಿದೆ. ಈ ಒಂದು swarasyanews ಎಲ್ಲ ರಂಗಗಳಲ್ಲಿ ತನ್ನ ಛಾಪನ್ನು ಮೂಡಿಸಲಿ, ರಾಜಕೀಯವಾಗಲಿ, ಶೈಕ್ಷಣಿಕವಾಗಲಿ, ಸಾಮಾಜಿಕವಾಗಿ ಆಗಲಿ, ಮತ್ತೆ ಯಾವುದೇ ಒಂದು ಪ್ರತಿಭಾನ್ವಿತ ಒಂದು ವ್ಯಕ್ತಿಯನ್ನು ಗುರುತಿಸಿ ಅವ್ರನ್ನ ಮೇಲೆ ತರುವ ಒಂದು ಕೆಲಸಗಳಲ್ಲಾಗ್ಲಿ ಈ swarasyanews ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಕ್ರಿಯವಾಗಿ ಕೆಲಸ ಮಾಡಲಿ, ಇವರು ಯಶಸ್ಸನ್ನು ಹೊಂದಲಿ ಅಂತ ಎಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ತ್ಯಾಗರಾಜ್ ಅವರಿಗೆ ಶುಭ ಹಾರೈಕೆಗಳನ್ನ ನಾನು ನೀಡ್ತಾ ಇದ್ದೇನೆ.